Hello guys, welcome back ಮಗ. ಇವತ್ತು ನಡೀತಾ ಇದೆ ಗುರು India versus South Africa T twenty decider match ಅಂತಾನೆ ಹೇಳ್ಬೋದು ಗುರು. ಈ ಮ್ಯಾಚ್ ಏನಾದರೂ ಸಪೋಸ್ ಇಂಡಿಯಾದವ್ರು ಗೆದ್ರೆ ಆಲ್ಮೋಸ್ಟ್ ಸೀರೀಸ್ ಹೊಡೆದಂಗೆ ಗುರು. ಅಂದರೆ ಹೋಮ್ ಸೀರೀಸಲ್ಲಿ ಏನು ರೆಕಾರ್ಡ್ ಇದೆ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿಲಿ, ಯಾವ ಸೀರೀಸು ಸೋತೇ ಇಲ್ಲ ಗುರು ಇಂಡಿಯಾದವರು ಹೋಮ್ ಸೀರೀಸಲ್ಲಿ. ಅದೇ ಸಪೋಸ್ ಏನೋ ಸೌತ್ ಆಫ್ರಿಕಾದ ಗೆದ್ರೆ ಯಾವುದೇ ಸೀರೀಸ್ನ ಲೆವೆಲ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಈ ಮ್ಯಾಚು ಇಂಡಿಯಾದವ್ರು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಅಂತ ನನ್ನ ಕಾನ್ಫಿಡೆಂಟ್ ಇದೆ ಗುರು. ಯಾಕೆಂದರೆ ಟಿ ಟ್ವೆಂಟಿ ಫಾರ್ಮೇಟಲ್ಲಿ ಇಂಡಿಯಾಗಿನ ಬೇರೆ ಟೀಮ್ ಯಾವುದು ಅವ್ರು ಕಾಂಪೀಟ್ ಮಾಡೋಕ್ಕೆ ಆಗಲ್ಲ ಅವ್ರು, ಆ ಥರ ಇದೆ ಇಂಡಿಯಾದು. Almost A to Z players almost ಸಖತ್ತಾಗಿ ಕಾಂಟ್ರಿಬ್ಯೂಟ್ ಕೊಡ್ತಿದ್ದಾರೆ. ಸ್ವಲ್ಪ ಎಲ್ಲೋ ಫೀಲ್ಡಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಆದರೆ ಎಲ್ಲನೂ ಕರೆಕ್ಟಾಗಿ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಎಲ್ಲ ಫೀಲ್ಡಿಂಗಲ್ಲಿ ಸ್ವಲ್ಪ ಸುಧಾರಣೆ ಕಂಡ್ರೆ ಇಂಡಿಯಾದವರು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಇವತ್ತು ನಡೀತಾ ಇದೆ ಗುರು ಅಹಮದಾಬಾದಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಂ. ಈ ಪಿಚ್ಚು ಬರೋ ಈ ಪಿಚ್ಚು ಕಡೆ ಬರೋದಾದರೆ ಇದು ಫಾಸ್ಟ್ ಬೌಲರ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಸ್ಪಿನ್ ಬೌಲರ್ ಅಷ್ಟೊಂದೇನು ಎಫೆಕ್ಟ್ ಆಗೋದಿಲ್ಲ. ಇದು ನಾವು ಸುಮಾರು I P L ಮ್ಯಾಚ್ಗಳಲ್ಲಿ ನೋಡಿದ್ದೀವಿ, ಅಹಮದಾಬಾದಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಯಾವ ಥರ ಪಿಚ್ಚು ನಮಗೆ ವರ್ಕ್ ಆಗುತ್ತೆ, ಫಸ್ಟ್ ಬ್ಯಾಟಿಂಗ್ ಆಡದೆ ಯೂಸ್ ಆಗುತ್ತಾ, ಸೆಕೆಂಡ್ ಬ್ಯಾಟಿಂಗ್ ಆಡದೆ ಯೂಸ್ ಆಗುತ್ತಾ ಅಂತ. ಆಲ್ಮೋಸ್ಟ್ ಫಸ್ಟ್ ಬ್ಯಾಟಿಂಗ್ ಆಡಿರೋರು ಈ ಪಿಚ್ಚಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ತೀನಿ ಮಗ ನಾನಂತೂ. ಇಂಡಿಯಾದು ಪ್ಲೇಯಿಂಗ್ ಇಲೆವೆನ್ ಕಡೆ ಬರೋದಾದ್ರೆ ಆಸ್ ಯೂಶುವಲ್ ಏನಿರುತ್ತಪ್ಪ, ಲಾಸ್ಟ್ ಮ್ಯಾಚ್ ಗೆದ್ದಿದ್ರಲ್ಲ ಅದೇ ಕೋರ್ನ ಇಟ್ಕೊಂಡು ಈ ಮ್ಯಾಚನ್ನು ಆಡಿಸ್ತಾರೆ ಅಂತ ನನ್ಗನ್ಸುತ್ತೆ ಗುರು. ಇನ್ನೊಂದೇನು ಅಂದರೆ ಸೂರ್ಯಕುಮಾರ್ ಯಾದವ್ ಮತ್ತು ಶುಭ್ಮನ್ ಗಿಲ್ ಇಬ್ಬರು ಫಾರ್ಮು ತುಂಬ ಅಂದರೆ ತುಂಬ ಕಳೆದೋಗಿದೆ ಅಂತಲೇ ಹೇಳ್ಬೋದು. ಕಳೆದ ಹದಿನೈದು ಇಪ್ಪತ್ತು ಮ್ಯಾಚ್ಗಳಿಂದ ಫಿಫ್ಟಿನೇ ಹೊಡೆದಿಲ್ಲ ಗುರು ಇಬ್ಬರು. ನನಗೆ ಏನು ಮೈಂಡ್ ಸೆಟ್ ಸೆಟ್ ಮಾಡ್ತಿದ್ದಾರೆ ಅಂತಲೇ ಒಂದು ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ಇವರಿಬ್ಬರು ಏನಾದ್ರು ಫಾರ್ಮಿಗೆ ಬಂದರೆ ಇಂಡಿಯನ್ ತುಂಬ ಇಂಡಿಯನ್ ಟೀಮು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ ಅಂತ ಹೇಳ್ತೀನಿ ಗುರು. ಯಾಕೆಂದರೆ ಇವರಿಬ್ಬರು ರನ್ ಹೊಡಿದಲ್ಲೇ ಇಷ್ಟೊಂದು ಮ್ಯಾಚು ಸೀರೀಸ್ ಗೆಲ್ತಾ ಇದ್ದಾರೆ ಅಂದರೆ ಇನ್ನು ಇವರಿಬ್ಬರು ಫಾರ್ಮಿಗೆ ಬಂದರೆ ಇಂಡಿಯಾನ ಟಚ್ಚೇ ಮಾಡೋಕ್ಕಾಗಲ್ಲ ಗುರು ಯಾವ ಟೀಮಲ್ಲೂ. ಇವರಿಬ್ಬರೇ ಫಾರ್ಮಿಗೆ ಬಂದರೆ ನಾನು ಹೇಳ್ತೀನಿ ಗುರು ಹಂಡ್ರೆಡ್ ಪರ್ಸೆಂಟು ಒಂದು ಮುಂದಿನ ವರ್ಲ್ಡ್ ಕಪ್ಪು ಪಕ್ಕ ಇಂಡಿಯಾ ಹೊಡೆದೇ ಹೊಡಿತಾರೆ ಅಂತ ನಾನು ಅನ್ಕೊಂತೀನಿ. ಇನ್ನು ಪ್ಲೇಯಿಂಗ್ ಇಲೆವೆನ್ ಬರೋಕ್ಕೆ ಬರೋದಾದರೆ ಸೇಮ್ ಆ್ಯಸ್ ಯೂಶುವಲ್ ಏನಿರುತ್ತಪ್ಪ ಅಂದರೆ ಶುಭ್ಮನ್ ಗಿಲ್ಲು ಮತ್ತು ಅಭಿಷೇಕ್ ಶರ್ಮಾ ಓಪನಿಂಗ್ ಮಾಡ್ತಾರೆ. ಒನ್ ಡೌನ್ ಆಗಿ ಯಾರು ಸಾರಿ ತಿಲಕ್ ವರ್ಮಾ ಬರ್ತಾರೆ. ನಾಲ್ಕನೇವರಾಗಿ ಸೂರ್ಯಕುಮಾರ್ ಯಾದವ್ ಬರ್ತಾರೆ. ಐದನೇದಾಗಿ ಜಿತೇಶ್ ಶರ್ಮಾ ಬರ್ತಾರೆ. ಆರನೇದಾಗಿ ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ಇರ್ತಾರೆ. ಏಳನೇದಾಗಿ ಶುಭ ಶಿವಮ್ ದುಬೆ ಬರ್ತಾರೆ. ಇನ್ನು ಎಂಟನೇದಾಗಿ ಹರ್ಷಿತ್ ರಾಣಾ ಇರ್ತಾರೆ. ಒಂಬತ್ತನೇದಾಗಿ ಚಕ್ರವರ್ತಿ ಇರ್ತಾರೆ. ಹತ್ತನೇದಾಗಿ ಕುಲ್ದೀಪ್ ಯಾದವ್ ಇರ್ತಾರೆ. ಹನ್ನೊಂದನೇದಾಗಿ ಅರ್ಷದೀಪ್ ಸಿಂಗ್ ಇರ್ತಾರೆ ಗುರು. ಈ ಹನ್ನೊಂದು ಪ್ಲೇಯರ್ಸ್ ಏನಿದ್ದಾರೆ ಇಂಡಿಯಾಗೆ ತುಂಬ ಸ್ಟ್ರಾಂಗೆಸ್ಟ್ ಪ್ಲೇಯರ್ಸ್ ಅಂತಲೇ ಹೇಳ್ತೀನಿ. ಈ ಮ್ಯಾಚು ಹಂಡ್ರೆಡ್ ಪರ್ಸೆಂಟ್ ಈ ಸೀರೀಸು ಸೌತ್ ಆಫ್ರಿಕಾ ವರ್ಸಸ್ ಇಂಡಿಯಾದಲ್ಲಿ ಈ ಸೀರೀಸು ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಹೊಡೆದೇ ಹೊಡಿತಾರೆ ಗುರು ಅಂತ ನಾನು ಬರ್ಕೊಡ್ತಿದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಸೀರೀಸು ಹೋಮ್ ಸೀರೀಸಲ್ಲಿ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿಲಿ ಯಾವ ಥರ ಕ್ಯಾಪ್ಟನ್ಸಿ ಅವರು ಬ್ಯಾಟಿಂದ ರನ್ ಬಂದಿಲ್ಲ ನಿಜ, ಆದರೆ ಅವರು ಕ್ಯಾಪ್ಟನ್ಸಿ ಯಾವ ಥರ ನಿಭಾಯಿಸಿದ್ದಾರೆ ಅಂದರೆ ನೆಕ್ಸ್ಟ್ ಲೆವೆಲಲ್ಲೇ ಕ್ಯಾಪ್ಟನ್ಸಿನ ನಿಭಾಯಿಸಿದ್ದಾರೆ ಗುರು. ನನ್ನ ಪ್ರಕಾರ ಇವತ್ತು ಇಂಡಿಯಾದವ್ರು ಗೆದ್ದೇ ಗೆಲ್ತಾರೆ ಅಂತ ನಿಮ್ಗೇನು ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಟಾಸ್ ಬಂದು ತುಂಬ ಕ್ರೂಷಿಯಲ್ ಆಗಿರುತ್ತೆ ಗುರು. ಇದು ನನ್ನ ಪ್ರಕಾರ ಇಂಡಿಯಾದವರು ಟಾಸ್ ಗೆದ್ದು ಆಲ್ಮೋಸ್ಟು ಬೌಲಿಂಗ್ ಹಾಕೊಂಡು ಬೌಲಿಂಗ್ ಆಯ್ಕೆ ಮಾಡಿ ಸೆಕೆಂಡ್ ಬ್ಯಾಟಿಂಗ್ ಆಡ್ತಾರೆ ಅಂತ ನಾನು ಅನ್ಸ್ ನನ್ಗನ್ಸುತ್ತೆ. ಆ, ಮತ್ತೆ ಈ ವಿನ್ನಿಂಗ್ ಪರ್ಸೆಂಟೇಜ್ ನನ್ನ ಪ್ರಕಾರ ಇಂಡಿಯಾಗೆ ಸೆವೆಂಟಿ ಕೊಡ್ತೀನಿ ಗುರು, ಸೌತ್ ಆಫ್ರಿಕಾದವ್ರಿಗೆ ತರ್ಟಿ ಕೊಡ್ತೀನಿ. ಆಲ್ಮೋಸ್ಟ್ ಇಂಡಿಯಾದವರು ಈ ಸೀರೀಸ್ ಹೊಡೆದೇ ಹೊಡಿತಾರೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ನಿಮಗೆ ಏನು ಅನ್ಸುತ್ತೆ, ನಾನು ಮಾಡಿರೋ ಈ ಪ್ಲೇಯಿಂಗ್ ಇಲೆವೆನಲ್ಲಿ ಯಾವ ಪ್ಲೇಯರ್ನ ಆ್ಯಡ್ ಮಾಡಿದ್ರೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇಡೀ ಪ- ಪ್ರತಿ ಕ್ರಿಕೆಟಿಂಗ್ ಅಪ್ಡೇಟ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye guys.